ನಮ್ಮ ಇನ್ಸ್ಟಾಗ್ರಾಮ್ ನೋಡ್ಬಿಟ್ಟು, ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ಇವತ್ತು ನಮ್ಮ ಶೋರೂಮ್ಗೆ ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದನೇ ಮಂಗಳೂರು ಸಿಟಿಯಿಂದ, ಬೈಕಂಪಾಡಿಯಿಂದ, ಮಂಗಳೂರು ಸಿಟಿಯಿಂದ ಇವತ್ತು ಹನುಮಂತ್ ಸರ್ ಅವರು ಇವತ್ತು ನಮ್ಮ ಇನ್ಸ್ಟಾಗ್ರಾಮ್ ನೋಡ್ಬಿಟ್ಟು ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ನಿಮ್ಗೆ ಹೇಗೆ ಅನಿಸುತ್ತೆ ಸರ್?
ಅದೇ ನೋಡೋ ಎಲ್ಲ ಹೇಳೋದು ಅದೇ ಚೆನ್ನಾಗಿದೆ ಚೆನ್ನಾಗಿದೆ, ಅದಕ್ಕೋಸ್ಕರ ಅಲ್ಲಿಂದ ಇಲ್ಲಿಗೆ ಬಂದಿದ್ದೇನೆ sir.
Thank you thank you. Proper ಬಂದ್ಬಿಟ್ಟು ಶಿವಮೊಗ್ಗ ಅಲ್ಲ, ಇವರು ಮಂಗಳೂರಲ್ಲಿ ಇರೋದು ಒಂದು ಇಪ್ಪತ್ತೈದು ವರ್ಷ ಆಗ್ತಾ ಬಂತು.
ಶಿವಮೊಗ್ಗ
Hi everyone, welcome back to my channel. ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ಇವತ್ತು ನಮ್ಮ ಶೋರೂಮಿಗೆ karnataka ದಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಕುಂಬರ ಗ್ರಾಮದಲ್ಲಿರುವ ಕುಂಬರ ಎಂಬ ಪ್ರದೇಶದಲ್ಲಿರುವ ನಮ್ಮ M M second hand vehicles ನಮ್ಮ ಒಂದನೇ ಶೋರೂಮಿಗೆ ಒಂದನೇ ಬ್ರಾಂಚಿಗೆ ಇವತ್ತು ನಮ್ಮ ಇನ್ಸ್ಟಾಗ್ರಾಮ್ ನೋಡ್ಬಿಟ್ಟು, ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ಇವತ್ತು ನಮ್ಮ ಶೋರೂಮಿಗೆ ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದನೇ ಮಂಗಳೂರು ಸಿಟಿಯಿಂದ, ಬೈಕಂಪಾಡಿಯಿಂದ, ಮಂಗಳೂರು ಸಿಟಿಯಿಂದ ಇವತ್ತು ಹನುಮಂತ್ ಸರ್ ಅವರು ಇವತ್ತು ನಮ್ಮ ಇನ್ಸ್ಟಾಗ್ರಾಮ್ ನೋಡ್ಬಿಟ್ಟು ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದಲ್ಲದೆ ಸಖತ್ತಾದಂಥ ಹೋಂಡಾ ವೆಹಿಕಲ್ ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗೆ ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಶೋರೂಮ್ ಬಗ್ಗೆ ಇನ್ಸ್ಟಾಗ್ರಾಮ್ ನೋಡಿಬಿಟ್ಟು ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದನೇ ನಮ್ಮ ಶೋರೂಮ್ ವಿಸಿಟ್ ಮಾಡಿದ್ದಾರೆ. ಅಂದರೆ ನಮ್ಮ ಶೋರೂಮ್ ಬಗ್ಗೆ ಏನು ಹೇಳಲಿಕ್ಕಿದ್ದಾರೆ ನಾನು ಹನುಮಂತ್ ಸರ್ ಅವರಲ್ಲಿ ಕೇಳಲಿಕ್ಕಿದ್ದೇನೆ. ಸರ್ ಸರ್ ನಮ್ಮ ಇನ್ಸ್ಟಾಗ್ರಾಮ್ ನೋಡಿಬಿಟ್ಟು ವಿಸಿಟ್ ಮಾಡಿದ್ದೀರಾ, ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ನಿಮಗೆ ಇವಾಗ ನಾನು ಪರಿಚಯ ಮಾಡಿಕೊಟ್ಟೆ. ನೀವು ನಮ್ಮ ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಇನ್ಸ್ಟಾಗ್ರಾಮ್ ನೋಡಿ ಇನ್ಸ್ಟಾಗ್ರಾಮ್ ಬಗ್ಗೆ, ನಮ್ಮ ಶೋರೂಮ್ ಬಗ್ಗೆ ಏನು ಹೇಳಲಿಕ್ಕೆ ನೀವು ಬಯಸ್ತೀರಾ ಸರ್?
ನೋಡಿದ್ದೇನೆ, ತುಂಬ ಸೇಲ್ ಆಗುವುದೆಲ್ಲ ನೋಡಿದ್ದೇನೆ, ತುಂಬ ಸೇಲ್ ಆಗುವುದೆಲ್ಲ ನೋಡಿದ್ದೇನೆ.
ಕ್ಯಾಮರಾ ನೋಡಿ ಮಾತಾಡಿ.
ಹಾಗೆ ಒಳ್ಳೇದಿರ್ಬೋದು ಅಂತ ಅಲ್ಲಿಂದ ಬಂದಿದ್ದೇನೆ ನೋಡಲಿಕ್ಕೆ, ತಗೊಳ್ಳಿಕ್ಕೆ ಅಂತ.
ನಮ್ಮ ಇನ್ಸ್ಟಾಗ್ರಾಮ್ ನೀವು ಎಷ್ಟು ದಿನಗಳಿಂದ ನೋಡ್ತಾ ಇದ್ದೀರಿ?
ತುಂಬ ದಿನಗಳಿಂದ ನೋಡ್ತೇನೆ, ಒಂದು ಒಂದು ಎರಡು ತಿಂಗಳಿಂದ ನೋಡ್ತೇನೆ.
ಎರಡು ತಿಂಗಳು ನೋಡ್ತಾ ಇದ್ದೀರಿ. ನಿಮ್ಗೆ ಹೇಗೆ ಅನಿಸುತ್ತೆ ಸರ್?
ಅದೇ ನೋಡೋ ಎಲ್ಲ ಹೇಳೋದು ಅದೇ ಚೆನ್ನಾಗಿದೆ ಚೆನ್ನಾಗಿದೆ, ಅದಕ್ಕೋಸ್ಕರ ಅಲ್ಲಿಂದ ಇಲ್ಲಿಗೆ ಬಂದಿದ್ದೇನೆ sir.
Thank you thank you. ಇವರ ಪ್ರಾಪರ್ ಬಂದುಬಿಟ್ಟು ಶಿವಮೊಗ್ಗ ಅಲ್ಲ, ಇವರು ಮಂಗಳೂರಲ್ಲಿ ಇರೋದು ಒಂದು ಇಪ್ಪತ್ತೈದು ವರ್ಷ ಆಗ್ತಾ ಬಂತು ಅಲ್ಲ ಸರ್?
ಶಿವಮೊಗ್ಗ ಹಾಂ
ಇವರ ಡೀಟೇಲ್ ಅಡ್ರೆಸ್ಸಲ್ಲಿ ಇಲ್ಲೇ, ಆದರೆ ನಾನು ನಿಮಗೆ ಹೇಳ್ತಾ ಇದ್ದೇನೆ, ಇವರ ಶಿವಮೊಗ್ಗ ಪ್ರಾಪರ್ ಅಲ್ಲ ಸರ್?
ಹಾಂ
ತುಂಬ ಖುಷಿ ಆಗ್ತದೆ. ಒಳ್ಳೆ ಒಳ್ಳೆ ಕನ್ನಡ ತುಳು ಎಲ್ಲ ಮಾತಾಡ್ತಾರೆ. ನಮ್ಮ ದಕ್ಷಿಣ ಕನ್ನಡ ತುಳುನಾಡ ಭಾಷೆ ಕೂಡ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಇವರು ನಿಮ್ಮ ಸ್ನೇಹಿತರಲ್ಲ ಸರ್?
ಹಾಂ ಸ್ನೇಹಿತರು
ಸರ್ ತಮ್ಮ ಹೆಸರು?
ನನ್ನ ಹೆಸರು ಕುಮಾರ್. ಕುಮಾರ್.
ಹಾಂ, ಕುಮಾರ್ ಅಂತ.
ಕುಮಾರ್.
ತುಂಬ ಖುಷಿ ಆಗ್ತದೆ. ಹಾಗೆ ನೋಡಿ ಫ್ರೆಂಡ್ಸ್, ಸರ್ ಬೇರೆ ಏನು ಹೇಳಲಿಕ್ಕೆ ಇಚ್ಛಿಸ್ತೀರಾ?
ಇಲ್ಲ ಇಲ್ಲ ಸರ್,
ಇಲ್ಲ, ಇನ್ನು ಮುಂದೆ ಎಲ್ಲ ನೋಡ್ಲಿಕ್ಕಿದ್ದಾರೆ. ಅವರು ಯೂಟ್ಯೂಬ್ ಚಾನಲ್ ಕೂಡ ನಾವು ಇವಾಗ ಇವರಿಗೆ ಕಾಂಟ್ಯಾಕ್ಟ್ ಮಾಡಿ ಕೊಟ್ಟಿದ್ದೇವೆ.
ಈಗ ಫಸ್ಟು ಒಂದು ತಗೊಂಡಿದ್ದಷ್ಟೇ, ನೆಕ್ಸ್ಟು ಹೇಗೆ ಬರ್ತದೆ ಬಾಳಿಕೆ ನೋಡಿ, ಇನ್ನೂ ಒಂದು ಎರಡು ಮೂರು ಗಾಡಿ ತಗೊಳ್ಳಿಕ್ಕಿದೆ.
ಎಸ್ ಎಸ್ ಖಂಡಿತ ಖಂಡಿತ ಖಂಡಿತ. ಹಾಗೆ ನೋಡಿ ಫ್ರೆಂಡ್ಸ್, ಹಾಗಾಗಿ ಇವತ್ತು ಹಾಗಾಗಿ ಏನೇ ಇರಲಿ, ಹಾಗೆ ಇವತ್ತು ನಮ್ಮ ಶೋರೂಮಿಗೆ ಇನ್ಸ್ಟಾಗ್ರಾಮ್ ನೋಡಿಬಿಟ್ಟು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಿಂದನೇ ಮಂಗಳೂರಿನಿಂದ, ಮಂಗಳೂರು ಸಿಟಿಯಿಂದನೇ ಬೈಕಂಪಾಡಿಂದ ಇವತ್ತು ನಮ್ಮ ಇನ್ಸ್ಟಾಗ್ರಾಮ್ ನೋಡಿಬಿಟ್ಟು ಇವತ್ತು ಹನುಮಂತ್ ಸರ್ ಅವರು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ನಮ್ಮ ಶೋರೂಮ್ಗೆ ಇವತ್ತು ವಿಸಿಟ್ ಮಾಡಿ ಒಂದು ಹೋಂಡಾ ಆಕ್ಟಿವ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ. ಹಾಗೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ಯಾರೆಲ್ಲ ಯಾವ ಯಾವ ಜಿಲ್ಲೆಯಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೆ, ಇವೆಲ್ಲ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ರೆ ನಮ್ಮ M M Sharafuddin Instagram ಅಕೌಂಟನ್ನು ಫಾಲೋ ಮಾಡಿದವರು ಇವಾಗಲೇ ಫಾಲೋ ಮಾಡಿಲ್ಲ ಅಂದರೆ ಬೇಡ. ಹಾಗೆ ನಮ್ಮ ಮುಂದಿನ ವೀಡಿಯೋಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank ಎಲ್ರಿಗೂ ನಮಸ್ತೆ.